ಜನ್ಮ ಬಹಳ ತಿರುಗಿ ಸಾಕಟ್ಟು ಮಾಡಿಕೊಂಡು ಪ್ಯಾಟ ಇನ್ನಾರ ಕೇಳ ಕಿವಿ ಕೊಟ್ಟ. ಈ ಜೀವ ಒಂದೇ ಕಣ್ಣು ಗಂಡು ಮಾಡಿ ತನು ಪಾಠ. ಜೀವ ಒಂದೇ ಹೆಣ್ಣು ಗಂಡು ಮಾಡಿ ತನು ಪಾಠ. ಬಾಳ ಗಳಿಸಿ ಕೊಯ್ಬೇಡ ಕೊಳತಿ ಸತ್ಯ ಶರಣರು ಹೇಳ ತಿಳಿಸಿ. ಆಸಕ ಬಿದ್ದು ಹಿರಿಯರ ಕಾಲ ಸಾಕಟ್ಟು ಹಾಲ, ಹಿರಿಯರ ಕಾಲ ಸಾಕಟ್ಟು ಹಾಲ. ಶರೀರ ನೋಡೋ ಘಟಮೂಟ. ಅಣ್ಣ ತಮ್ಮರು ಒಂದೇ ಮನಸ್ಸಿನಿಂದ ದುಡಿದು ಮಾಡ್ತಿರೋ ಕಷ್ಟ. ನಿತ್ಯ ನೇಮ ಭೂಮ್ಯಾಗ ಹೋಗಿ ಕಡಿತಿದ್ರು ನಾಟ, ಅವರಿಗೆ ಸಿಗುತ್ತಿತ್ತು ಗಂಟ. ತಿರಾಗತ್ತಿದರು ಖಗ್ಗ ಧೋತರ ಹಗ್ಗ ಅಂಗಿ ಹುಟ್ಟ. ತಿರಾಗತ್ತಿದರು ಹರಕ ಧೋತರ ಹರಕ ಅಂಗಿ ಹುಟ್ಟ. ಯಾವುದು ಅವರಿಗೆ ಬರಲಿಲ್ಲ ವಿಘ್ನ, 25 ವರ್ಷಕ್ಕ ಲಗ್ನ ಕಟ್ಟಿ ಬಿಟ್ಟರ ಪ್ರಪಂಚದ ಪಟ್ಟ.
ಅದು ಪುಣ್ಯ ಕ್ಷೇತ್ರವಾದ ಯಾವ ಗರವಿ ಗ್ರಾಮದಲ್ಲಿ
ಹೌದು ಹೌದು.
ಕೂಡಿರ್ತಕ್ಕಂಥ ಸಮಸ್ತ ಜ್ಞಾನ ಪಂಡಿತರಿಗೆ, ತತ್ವಜ್ಞಾನಿಗಳಿಗೆ, ಕಲಾ ಅಭಿಮಾನಿಗಳಿಗೆ ಕೂಡ
ಹೌದು ಹೌದು.
ಕುಂಬಾರಿ ಜ್ಞಾನಸಿದ ಮತ್ತನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಮಹಾತ್ಮರು 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರೊಂದು ಮಾತು ಹೇಳಿ.
ಹೌದು ಹೌದು. ಏನ್ ಹೇಳಿಪ್ಪ ಮಾತ?
ಮನವಿನೋಳು ನಿರ್ಮೋಹ,
ಹೌದು.
ತನವಿನೋಳು ನಿರಹಂಕಾರ, ವಿಷಯದಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದೋಳು ಪರಮಾನಂದ ನೆಲೆಗೊಂಡ ಬಳಿಕ ಸೌರಾಷ್ಟ್ರದ ಸೋಮಲಿಂಗ ಬೇರಿಲ್ಲ ಕಾಣಿರಿ.
ಹೌದು. ಹೌದು ಹೌದು. ಹೌದು ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ನೋಡಿ, ಹಾಗ ಹೇಳ್ತಾರೆ. ಎಂತ ತತ್ವದ ಮಾತು ಹೇಳ್ಯಾರ ಬಸವಣ್ಣವರು.
ಹೌದು.
ಕೈವಲ್ಯದಾಗ ನಿಜಗುಣಿ ಶಿವಯೋಗಿಗಳ ಐದು ಮೆಟ್ಟಲುಗಳದಾವು.
ಹೌದು.
ಏನೇನು?
ಯಾವ್ಯಾವ್ರಿಪ್ಪ ಅವು?
ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾ ಸ್ಥಳ, ಯೋಗ ಪ್ರತಿಪಾದನ ಸ್ಥಳ, ಜ್ಞಾನ ಪ್ರತಿಪಾದನ ಸ್ಥಳ.
ಹೌದು ಹೌದು.
ಇವು ಐದು ಮೆಟ್ಟಲುಗಳದಾವು.
ಹೌದು.
ಬಸವಣ್ಣವರು ಹೇಳ್ಯಾರ, ತನವಿನೋಳು ನಿರ್ಮೋಹ, ಮನದಲ್ಲಿ ನಿರಹಂಕಾರ.
ಹೌದು.
ವಿಷಯದಲ್ಲಿ ಉದಾಸೀನ.
ಹೌದಾ?
ಭಾವದೋಳು ದಿಗಂಬರ.
ಹೌದು ಹೌದು.
ಜ್ಞಾನದೋಳು ಪರಮಾನಂದ ನೆನೆಗೊಂಡ ಬಳಿಕ.
ಹೌದು ಹೌದು.
ಸೌರಾಷ್ಟ್ರದ ಸೋಮಲಿಂಗ ಬೇರಿಲ್ಲ ಕಾಣಿರು.
ಹೌದು ಹೌದು ಹೌದು.
ಮನುಷ್ಯನಲ್ಲಿ ಅಜ್ಞಾನಗಳನ್ನ ಹೋಗಿ
ಹೋಗಿ
ಜ್ಞಾನ ಅವನಲ್ಲಿ ಆಯ್ತಂದ್ರ ಅವನಿಗೆ ಮಾಳಿಂಗರಾಯ ಬೇರೆ ಇಲ್ಲ, ಅಮಶುದ್ಧ ಬೇರೆ ಇಲ್ಲ.
ಹೌದು ಹೌದು.
ಅವನಲ್ಲಿ ಜ್ಞಾನ ಆಗಬೇಕು.
ಹೌದು.
ಎಲ್ಲಿ ತಕ್ಕ ನಮಗ ಜ್ಞಾನ ಆಗಂಗಿಲ್ಲ, ಹಿಂಗೆ ನಡೀತದ ನೋಡಿ.
ಹೌದು.
ಅವ ನಮ್ಮ ಮಠ ಮನೆಯವ, ಇವ ನನ್ನ ಮಠ ಮನೆಯವ.
ಹೌದು.
ಹಾ, ಇಟ್ಟೆ ನಡೀತದ, ಮತ್ತೊಂದೇನಾಗಂಗಿಲ್ಲ.
ಹೌದು.
ಪದಪೂರ್ಣ ಜ್ಞಾನ ಆಯಿತು, ಎಲ್ಲ ಒಬ್ಬನೇ ತಿಳಿಲಿಕ್ಕೆ ಬರ್ತದೆ.
ಹೌದು ಹೌದು.
ನಮ್ಮ ಉಟ್ಟಿಗೆ ರಾಯಪ್ಪ ಮಾಸ್ತರ್ ಅವರು.
ಹೌದು.
ಈಶಾನ್ಯ ಇಟ್ಟಾರವ್ರೇ.
ಹೌದು.
ಯಾರ್ಯಾರು? ಶರಣ, ಇನ್ನೊಂದು ಸಂತ.
ಹೌದು ಹೌದು.
ಶರಣರ ಶ್ರೇಷ್ಠ ಏನ ಸಂತರ ಶ್ರೇಷ್ಠ ಇಶ ಇಟ್ಟಾರ.
ಇಟ್ಟಾರ. ಬರ್ಲಿ.
ಶರಣರ ಬಗ್ಗೆ ವಿಷಯಗಳನ್ನ ಬಿಡಿಸಿ ಬಿಡಿಸಿ ನಾವು ಹೇಳಿದೆವು.
ಹೌದು.
ಶರಣರ ಆಭೂಷಣಗಳು ಏನು?
ಹೌದು.
ಶರಣರ ನಡವಳಿಕೆ ಏನು? ಯಾರಿಗೆ ಶರಣರನಬೇಕಿದ್ದು ವಿಷಯ ಹೇಳಿದೆವು ನಾವು.
ಹೌದು.
ರಾಯಪ್ಪ ಮಾಸ್ತರ, ಈ ವಿಷಯ ಇಟ್ಟಿರಿ ನೀನೇ.
ಹೌದು.
ಸಂತರು ಯಾರಿಗೆ ಅರಿಬೇಕು?
ಹೌದು.
ಸಂತ ಅವರಿಗೆ ನಾಮ ಬರಬೇಕಂದ್ರೆ ಏನ ಕಾರಣ? ಇದು ಹಚ್ಚಿ ವಿಷಯ ಮಾತಾಡ್ಬೇಕಂದ್ರ ನಾ ನನ್ನ ತಕ್ಕ ಗಡಿ ಗಣೂರಿಗೆ ಕೂಡಿಸ್ಯಾರತ್ತಿದ.
ಹೌದು ಹೌದು.
9 ವರ್ಷ ಹಿಂಗೆ ಹರಕೆ ಮಾಡಿ ಇಲ್ಲಿ ಬಂದು.
ಹೌದಾ?
ಮಾಸ್ತರ.
ಮಾಸ್ತರ.
ಕುಂಬಾರ ಗಡಿಗೆ ಸುಡಬೇಕಂದ್ರ ಗಡಿಗೆ ಅವಾಗೆ ಹಾಕಿ ತಿರುಗುತ್ತಾನ.
ಹೌದು.
ಸುಡ್ತಾನಲ್ಲ?
ಹೌದು.
ಗಡಿಗೆ ಸುಡಬೇಕಂದ್ರ ಮೊದಲವ ಗಡಿಗೆ ಮಾಡುವಾಗ ಒಂದು ಕೈ ಒಳಗಿರ್ತಾನ, ಒಂದು ಕೈ ಹೊರಗಿನ ಬಡವನವ.
ಗಡಿಗೆ ಮಾಡುವಾಗ.
ಮಾಡುವಾಗ.
ಹೌದು.
ತಿರುಗಾಗ ಹಾಕಿ ತಿರುಗಾನ ಅವಾಗೆ ಒಯ್ದು ಸುಟ್ಟಾನ.
ಸುಟ್ಟಾನ.
ಕುಂಬಾರ ಹೇಳ್ತಾನ, ಇದು ಗಡಿಗೆ ಸುಟ್ಟಾನ, ಇದು ಕಚ್ಚ ಅಂತೇಳಿ ಬರೇ ಅದಕ್ಕೆ ಬಡದು ನೋಡ್ತಾನ ಚೆನ್ನ ಚೆನ್ನ.
ಹೌದು ಹೌದು, ಅವನಿಗೆ ತಿಳಿತದ ಅದು.
ಕುಂಬಾರಿಗೆ ತಿಳಿತದ.
ಹೌದು.
ಗೋರಾ ಕುಂಬಾರ ಹೋದ್ರು ಹಿಂದ.
ಹೌದು.
ಗೋರಾ ಕುಂಬಾರನ ಮನೆಗೆ ಒಂದು ಮೂರು ಮಂದಿ ಊಟಕ್ಕೆ ಹೋಗಿರು.
ಹೌದು.
ಜ್ಞಾನದೇವ, ನಾಮದೇವ, ಏಕನಾಥ.
ಹೌದು.
ಹೌದಲ್ಲ?
ಹೌದು.
ಎಲ್ಲಾರು ಊಟ ಆದ ಬಳಿಕ ಗೋರಾ ಕುಂಬಾರ ಏನಂತ, ಏ ಗೋರಾ ಕುಂಬಾರ, ಗಡಿಗೆ ಸುಟ್ಟಾಗ ನೀನು ಬರೇ ಬಡದು ನೋಡ್ತಿ.
ಹೌದು. ಹೌದು.
ಇದೇ ಗಡಿಗೆ ಸುಟ್ಟಾಗ ಇದು ಕಚ್ಚ ಗೊತ್ತಾಗುತ್ತದೆ.
ಹೌದು.
ನಾವು ಮೂರು ಮಂದಿ ಒಳಗೆ.
ಯಾವನ ಗಡಿಗೆ ಸುಟ್ಟಾದ, ಯಾವನ ಗಡಿಗೆ ಕಚ್ಚದ ಹೇಳಂದರು.
ಯುವಕರೊಳಗೆ ಪರೀಕ್ಷೆ ಮಾಡಂದ್ರು.
ಗೋರಾ ಕುಂಬಾರನ ಮೂರು ಮಂದಿ ಕೇಳಿದಾಗ ಮೂರು ಮಂದಿಗೆ ಕುಂಡ್ರಸದವ.
ಹೌದು.
ತಲೆಗೆ ಬಡಬಡದ ನೋಡ್ಲಿಗತ್ತ.
ಹೌದು.
ಈ ಮೂರು ಮಂದಿಗೆ ತಲೆಗೆ ಬಡಬಡದ ನೋಡ್ಲಿಗತ್ತ.
ಹೌದು.
ಅವರಿಬ್ಬರಿಗೆ ಬಡದ ನಾಮದೇವ ಬಂದು ತಲೆಗೆ ಬಡಿತಿದ್ದ. ಏ ಹುಸುಳಿ ಮಗನ ಗೋರ್ಯ ಅಂದವ.
ಹೌದು ಹೌದು.
ನಾಮದೇವ ಏನಂದ? ಏ ಹುಸುಳಿ ಮಗನ ಗೋರ್ಯ, ತಲೆಗೆ ಹೊಡಿತಿ ಮಗನ ಅಂದವ.
ಹೌದು. ಹೌದು.
ಅವಾಗ ಗೋರ ಕುಂಬಾರ ಹೇಳ್ತಾನ, ನಾನೇ ಅಭಿ ಕಚ್ಚ ಹೈ ಗುರು ಕಾ ಬಚ್ಚ ನಹಿ ಅಂತ.
ಹೌದಾ?
ಫೋನದು.
Hello hello.
ಏ ಕುಡು ಮರ ಹೆಂಗೆ ಕಿಲ್ಲಿ ಇನ್ನು ಯಾನ್ ಇನ್ನೊಂದು ತಾಸು ಮಾಡಿ ಹೋಗೋ ನಡಿ. ನಾನೇ ಅಭಿ ಕಚ್ಚ ಹೈ ಗುರು ಕಾ ಬಚ್ಚ ನಹಿ ಅಂದ.
ಹೌದು. ಹೌದು ಹೌದು.
ನಾಮದೇವ ಹಿನ ಕಚ್ಚಾನ, ಇವನ ಗಡಿಗೆ ಸುಟ್ಟಿಲ್ಲ, ಇವ ಇನ್ನೂ ಗುರು ಮಾಡ್ಕೊಂಡಿಲ್ಲ ಅಂದವ.
ಹೌದು ಹೌದು.
ಅದರಂತೆ ನೀವು 9 ವರ್ಷದ ಹಾಡಿಕೆ ಮಾಡಿದಿ ಕರೆ, ಉಟ್ಟಿಗೆ ರಾಯಪ್ಪ ಮಾಸ್ತರ್ ಅಭಿ ಕಚ್ಚ ಹೈ ಪಕ್ಕ ಗುರುಕ ಬಚ್ಚ ನಹಿ.
ಹೌದು ಹೌದು.
ಇದು ಬೆಕ್ಕಿಲ್ಲ ಮನೆಯಾಗ ಇಲ್ಲಿ ನಾವು ಹುಡುಗರು ಮಾಡಿದ್ವಿ 7-8 ವರ್ಷದ ಬಂದು.
ಹೌದಾ?
ಇವತ್ತಾಗಿ ಪಿಂಟು ಮಾಸ್ತರ ಬಂದನ, ರಾಯಪ್ಪ ಮಾಸ್ತರ, ಮಿಳ್ತಿ ಮಿಳ್ತಿ ವ್ಯವಹಾರ ಮಾಡಬೇಡ, ಏನು ತೂರುದ ತೂರ್ಕೊಂಡು ಹೋಗು.
ಹೌದು ಹೌದು.
ನಿಮ್ಮ ಕಾಲಾಗೆ ಮುದ್ದ ಭಂಡ ಹಿಡಿದು ಗೌರಿಗೆ ನಮ್ಮ ತಾಲೂಕದಾಗ ನೀ ಬಂದಿದಿ.
ಹೌದು.
ನಿಮ್ಮ ತಾಲೂಕಿನಾಗ ಬಂದು ಡರಿ ಹೊಡೆದು ಬಂದಿದ್ದೀನಿ ಅಡಿಗೆ ಪಿಂಟು ಮಾಸ್ತರ.
ಹೌದು.
ನನ್ನ ತಾಲೂಕಿನಾಗ ನನ್ನ ಜೊತೆ ನೀ ಕೂಡಿದೆ ಅಂದ್ರೆ ಏನು ಇಟ್ಕೋಬೇಡ, ಬೆಳಿತಿ ಬೆಳಿತೀನಿ ಬೇಡ, ಯಾರು ತೂರೋ ತೂರು.
ಹೌದಾ?
ಇವತ್ತು ನಿನ್ನ ಒಳಗ ವಿಷಯದಾಗ ನಿನ್ನ ಒಳಗ ಆದಂದ್ರೆ ನನಗೆ ಅಡಿಗೆ ಪಿಂಟು ಮಾಸ್ತರ್ ಅಂತ ಕರಿಬೇಡ, ಚಾಲೆಂಜ್ ಕೊಟ್ಟು ಹಡಿಕೆ ಮಾಡಿ ಹೋಗು ಇಲ್ಲಿ.
ಹೌದು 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 ಹೌದು.
ಕರೆ ಏನು ಮಾಡೋದಿಟ್ಟಲ್ಲ ನಮಗೂ ಕರೆ ಕರೆ ಮಾಯಿಕ್ ಬಂದಿಲ್ಲ ತಾಕತ್ತ.
ಮೈಕ್ನು ಕಚ್ಚಾಗಿರುತ್ತೆ.
ಮಾಯಿಕ ಇಂಥ ಮಾಯಿಕ್ ಇತ್ತಂದ್ರೆ ನಮ್ಮ ಬ್ಯಾಟ್ರಿ ತುಂಬಂಗಿರ್ಲಿಲ್ಲ ಅದು.
ಹೌದು.
ಸಿಟ್ಟು ಬರ್ಬೇಕು ಈಗ ಮಾಯಿಕಿಗೆ ನೋಡಿ ಏನು ಮಾತಾಡ್ಬೇಕು ಅನ್ನೋದು ಸಿಟ್ಟು ಬರ್ಬೇಕು.
ಹೌದು.
ಖರೆ ಏನದು ನಮ್ಮ ಮ್ಯಾಗ ಮಾಯಿಕ್ ಮಾಲಕನೇ ನಮ್ಮ ಮ್ಯಾಗ ಸಿಟ್ಟು ಬರ್ಬೇಕತ್ತದ ಅವನು.
ಈ ಮಕ್ಕಳು ಯಾವ ನಮಗೆ ಕಾಳ ಬರುತ್ತೆ.
ಇರ್ಲಿ, ವಿಷಯ ನಡೆದ ಒಂದು ಶರಣರು, ಇನ್ನೊಂದು ಸಂತರು.
ಹೌದು.
ಒಂದು ಮಾತು ಹೇಳಿದ್ರು ಅವರು, ನಮ್ಮ ಸಂತರು ಸತ್ತವರಿಗೆ ಬದುಕಿಸ್ಯಾರ.
ಹೌದು.
ಯಾರು ಸಂತರು ಸತ್ತವರಿಗೆ ಬದುಕಿಸ್ಯಾರ.
ಹೌದು.
ನಿಮ್ಮ ಶರಣರು ಸತ್ತವನಿಗೆ ಎಲ್ಲಿ ಬದುಕಿಸ್ಯಾರ ಅಂತ ಕೇಳ್ತಾರ ಅವ್ರು.
ಹೌದು ಹೌದು, ಕೇಳ್ಯಾರಿಪ್ಪ.
ಬರೇ ಇಟ್ಟದಾಗೆ ಉಳಿದಿದ್ದೀನಿ, ಏನ ಒತ್ತಿನ ವಿಷಯ ನಿನಗೆ.
ಹೌದು.
ಹೇಳೋದನ್ನು ಕೇಳಿ.
ಹೆಂಗ?
ಪರಮಾತ್ಮನ ಪರಾವತಾರಿ ಜಗತ್ತ ಉದ್ಧಾರ ಮಾಡಲಿಕ್ಕೆ ಬಂದ.
ಹೌದಾ?
ಚಾಳಕಾಪುರ ಹುಟ್ಟಿದ ಭೂಮಿ ದೇವ ಮಲ್ಲಮ್ಮ ತಂದೆ ಗುರುಶಾಂತಪ್ಪನ ಹೊಟ್ಟಿಲಿ ಹುಟ್ಟಿ ಬಂದರು ಹುಬ್ಬಳ್ಳಿ ಸಿದ್ಧಾರೂಢರು.
ಹೌದು ಹೌದು ಹೌದು.
ಇವರಿಗೆ ಅಲಿಬೇಕು ಶರಣರು.
ಹೌದಾ?
ಸಿದ್ಧಾರೂಢರ ಮಠದೊಳಗ ಸಿದ್ದಮಲ್ಲಪ್ಪ ಅಂತ ಒಬ್ಬ ಶಿಷ್ಯ ದುಡಿತಿದ್ದ.
ಯಾರು ಹಚ್ಚಿರಿ? ನಮ್ಮ ಚಾರ್ವರ್ ಇಲ್ರಿ. ನಮ್ಮ ಮೊಬೈಲ್ ನಿನ್ ರಾತ್ರಿ ನಮ್ಮ ಊರಾಗ ಇದ್ದಿದ್ದಿಲ್ಲ,
ಹೌದು.
ಯಾರು?
ಮಡ್ಡಲ್ಲಿ ಹೊಡಿತಿಲ್ಲ.
ಸಿದ್ದಮಲ್ಲಪ್ಪ.
ಕೈ ಖರಾಬ್ ಇಲ್ಲ, ಲೈಟ್ ಆಗ್ತಿಲ್ಲ ಮಡ್ಡಾಗ.
ದುಡಿತಿದ್ದ ದುಡಿತಿದ್ದ ಸಿದ್ಧಾರೂಢರು ಹೇಳುದೆಲ್ಲ ಕೆಲಸ ಮಾಡವ, ಹೂವಿನ ಗಿಡಕ್ಕೆ ನೀರು ಹಾಕವ, ಮಠದ ಅಂಗಳ ಕಸ ಹೊಡ್ಯಾವ, ಮುತ್ತರಿಗೆ ನೀರು ಕಾಸಿ ಝಳಕ ಮಾಡ್ಸವ.
ಅಡ್ತಿ ಮೇಲೆ ಹತ್ತಿಲ್ಲ ರಾತ್ರಿ ಹೋಗಿಲ್ಲ.
ಹೌದು.
ಲೈಟಿನ ಕಾಲಾಗ.
ಊಟಕ್ಕೆ ಅಡಿಗೆ ತಯಾರಾಯ್ತಂದ್ರೆ ತಂದು ಮುತ್ತೇರಿಗೆ ಉಣಸವ, ಅವ್ರ ಬಟ್ಟಿ ಒಗೆಯವ, ಇವೆಲ್ಲ ಕೆಲಸ ಮಾಡ್ತಿದ್ದ.
ಹೌದು.
ಯಾರು? ಸಿದ್ದಮಲ್ಲಪ್ಪ.
ಹೌದು.
ಸಿದ್ದಮಲ್ಲಪ್ಪ 8-10 ತಿಂಗಳ ಹೊತ್ತು ಮನೆಗೆ ಹೋಗಿತ್ತ. ಹ್ಯಾಂಡತಿ ಸಿಟ್ಟಿಗೆ ಬಂದಳು.
ಹೌದು.
ಎರಡು ಮೂರು ಮಕ್ಕಳು ನಾನು.
ಹೌದು.
ನಾ ಒಬ್ಬಳ ದುಡಿದು ಹ್ಯಾಂಗ ಹಾಕ್ಲಿ ಅಂತೇಳಿ ಸಿದ್ಧಾರೂಢರ ಮಠಕ್ಕೆ ಬಂದ ಸಿದ್ಧಾರೂಢರಿಗೆ ಬೈದಳು.
ಹೌದು.
ಓ ಶರಣರ, ಶರಣರ, ನನ್ನ ಗಂಡಗೆ ನೀ ಹುಚ್ಚ, ನನ್ನ ಗಂಡ ಹುಚ್ಚ ಮಾಡಿದೆ ಅಂದಳು.
ಹೌದು.
ನನ್ನ ಸಂಸಾರ ಬಡತನದದ.
ಹೌದಾ?
ಇದ್ದ ನನ್ನ ಗಂಡಗೆ ಏನು ತಲೆ ತುಂಬ ಯಾರಕ್ಕೂ ನನ್ನ ಮಠ ಬಿಟ್ಟು ಮನೆಗೆ ಬರಲ್ಲ ಆಗ್ಯದ. ನನ್ನ ಮೂರು ಮಕ್ಕಳಿಗೆ ನಾ ಹೆಂಗ ಜಾಕಿ ಮಾಡಿ ಹೇಳಂದಳು. ಅವಾಗ ಸಿದ್ಧಾರೂಢರು ಹೇಳ್ತಾರ.
ಏನಂತ?
ಏ ತಾಯಿ, ಚಿಂತೆ ಮಾಡಬೇಡ.
ಹೌದು, ಹೌದು.
ನಿನಗ ನಿನ್ನ ಮೂರು ಮಕ್ಕಳಿಗೆ ಹೊಟ್ಟೆ ಎಟ್ಟು ಹತ್ತದ ಈ ಮಠದಾಗ ದಿನ ಕಟ್ಕೊಂಡು ಒಯ್ಯಿ ಅಂದ್ರು.
ಹೌದು.
ಸಿದ್ಧಾರೂಢರು ದಿನ ಕಟ್ಕೊಂಡು ಒಯ್ಯಿ.
ಹೌದು.
ಇದೊಂದು ಚಲೋ ಆಯ್ತಂದ್ಲಿಕ್ಕಿ.
ಹೌದು.
ದಿನ ಕಟ್ಕೊಂಡು ಒಯ್ಯದ ಮಾಡ್ಲಿಕತ್ರು.
ಹೌದು.
ಸಿದ್ದಮಲ್ಲಪ್ಪ ಮುತ್ಯನ ಮನೆ ದುಡಿತಿದ್ದ. ರಾತ್ರಿ 12 ಗಂಟೆ ತನ ಸಿದ್ಧಾರೂಢರ ಕಾಲು ಒತ್ತಿದ್ದ.
ಹೌದು, ಹೌದು.
ಸಿದ್ಧಾರೂಢರ ಕಾಲು ಒತ್ತಿದ್ದ, ಸಿದ್ಧಾರೂಢರ ಕಾಲಿನ ಮೇಲೆ ಮಲಗುತ್ತಿದ್ದ. ಒಂದು ದಿವಸ ಮಧ್ಯರಾತ್ರಿ ಟೈಮ್ ಆಗ್ಯದ.
ಹೌದು.
ಎಲ್ಲರೂ ಮಠದಾಗ ಮಲಗ್ಯಾರ. ಕರಿ ಮಿಡಿನಾಗ ಹಾವ ಸಿದ್ಧಾರೂಢರ ಕಡ್ಲಿಕ್ಕೆ ಬಂದದ.
ಸಿದ್ಧಾರೂಢರ ಕಡ್ಲಿಕ್ಕೆ.
ಹುಬ್ಬಳ್ಳಿ ಮಠದಾಗ ಆಗುದ ಪವಾಡದ ಶರಣರಲ್ಲಿ ಎಂತ ತಾಕತ್ತು ಅನ್ನೋದು ಹೇಳ್ತೀನಿ ನಿಮಗೆ.
ಹೌದು.
ಮಧ್ಯರಾತ್ರಿ ಟೈಮ್ದಾಗ ಕರಿ ಮಿಡಿನಾಗ ಹಾವು ಬಂದು ಸಿದ್ಧಾರೂಢರಿಗೆ ಕಡಿತಿತ್ತು. ಸಿದ್ದಮಲ್ಲಪ್ಪಗೆ ಎಚ್ಚರ ಆಯ್ತು.
ಹೌದು, ಹೌದು.
ಸಿದ್ದಮಲ್ಲಪ್ಪ ನೋಡ್ದ, ನನ್ನ ಗುರುವಿಗೆ ಕಡಿತದ ಅಂತೇಳಿ ಆ ಹಾವಿಗೆ ಒತ್ತಿ ಹಿಡ್ದ.
ಹೌದು.
ಹಿಡಿದ, ಹಿಡಿದ್ರು ಹಾವು ಬೀಳಲಿಲ್ಲ. ಸಿದ್ದಮಲ್ಲಪ್ಪಗೆ ಮೈಯೆಲ್ಲ ಕಡ್ಲಿಗತ್ತು.
ಹೌದು.
ಅಲ್ಲಿ ಹಂಗೆ ತಗೊಂಡು ಹೂವಿನ ಬಗೀಚೆ ತರ ಒಯ್ದವ.
ಹಾವಿಗೆ.
ಹಾವಿಗೆ.
ಹೌದು.
ಒಯ್ದು ಹೊರಗೆ ಬಿಟ್ಟ, ಹಾವು ಹೋಯ್ತು. ಇದು ಏನು ಮೈಯೆಲ್ಲ ದಂಶ ಮಾಡಿದ ಹಾವ ಬಾಯಿಗೆ ಬುರುಗು ಬತ್ರಿ.
ಹೌದು, ಹೌದು. ಇಸ ಏರ್ತು.
ಸಿದ್ದಮಲ್ಲಪ್ಪನ ಮೈ ಇಸ ಏರದ, ಹೂವಿನ ಬಗೀಚಾದೊಳಗೆ ಪ್ರಾಣ ಬಿಟ್ಟ.
ಹೌದು, ಹೌದು.
ಸಿದ್ಧಾರೂಢರು ಮುಂಜಾನೆ ಎದ್ದ ಟೈಮಿಗೆ ಝಳಕ ಮಾಡ್ಸಲಿಕ್ಕೆ ಸಿದ್ದಮಲ್ಲಪ್ಪ ಬೇಕಲ್ಲ.
ಹೌದು.
ಎದಕ್ಕೆ ಶಿಶುಮಕ್ಕಳಿಗೆ ಕೇಳಗತ್ರು ಯಾರು? ಸಿದ್ಧಾರೂಢರು.
ಹೌದು.
ಏ ಸಿದ್ದಮಲ್ಲಪ್ಪ ಕಾಣಿಸಲಾಗ್ಯಾನೋ, ಎಲ್ಲಿ ನೋಡ್ರಿ ಅನ್ಲಕತ್ರು.
ಹೌದು.
ಎಲ್ಲ ಶಿಶುಮಕ್ಕಳು ಹುಡುಕಲಗತ್ರು, ಬ್ಯಾಟ್ರಿ ಹಚ್ಚಿ ಹುಡುಕಲಗತ್ರು. ಇನ್ನೂ ಕರನಸ್ಕಿತ್ತು, ಇನ್ನೂ ನಸ್ಕಿನ ಜಾವ.
ಹೌದು.
ಹೊತ್ತ ಸೂರ್ಯ ಉದಯ ಆಗೋ ಟೈಮ್ ಇತ್ತು.
ಹೌದು.
ಒಬ್ಬರ ಮುಖ ಏನೋ ಒಬ್ರು ಕಾಣ್ತಿದ್ದಿಲ್ಲ. ಬ್ಯಾಟ್ರಿ ತಗೊಂಡು ಎಲ್ಲ ಮಠದ ಮುಂದೆ ನೋಡಗತ್ರು. ಹೂವಿನ ಬಗೀಚದೊಳಗೆ ಬಾಯಿಗೆ ಬುರುಗು ಬಂದು ಸತ್ತ.
ಹೌದು, ಹೌದು.
ಸಿದ್ದಮಲ್ಲಪ್ಪ.
ಹೌದು.
ಎಲ್ಲರೂ ಓಡಿ ಬಂದ್ರು ಶಿಶುಮಕ್ಕಳು, ಯಪ್ಪ, ಮಾತು ಘಾತ ಆಗ್ಯದಂದ್ರು.
ಹೌದು.
ಯಾಕೋ ಏನಾಗ್ಯದ? ಸಿದ್ಧಾರೂಢರು ಕೇಳ್ತಾರ. ಏನಿಲ್ಲಪ್ಪ, ಸಿದ್ದಮಲ್ಲಪ್ಪ ಹಾವು ಕಡದಾನ, ಹೂವಿನ ಬಗೀಚದಾಗ ಬಾಯಿಗೆ ಬುರುಗು ಬಂದು ಸತ್ತ.
ಹೌದು, ಹೌದು.
ಹಾ, ಇನ್ನೇನ್ ಮಾಡೋದು ನೋಡ್ರಿ, ಏನ್ ಹಲ್ ಮಾಡೋಣ ಅಂದ್ರು ಸಿದ್ಧಾರೂಢರು.
ಹೌದು.
ಎಲ್ಲ ಮಂದಿ ಕೂಡ್ತು, ಇವನಿಗೆ ಎತ್ಕೊಂಡು ಮಣ್ಣೆ ಗೋರಿಗೆ ಒಯ್ಬೇಕಂದ್ರು, ಯಾರು ಎತ್ಕೊಲಾದ್ರು.
ಹೌದು, ಹೌದು.
ಇನ್ ಹ್ಯಾಂಗ ಮಾಡದ್ರಿ? ಸಿದ್ದಮಲ್ಲಪ್ಪ ಯಾರು ಹಿಡಿಯಲಾದ್ರು.
ಹೌದು.
ಸಿದ್ಧಾರೂಢ ಸಿದ್ದಮಲ್ಲಪ್ಪಗ ತನ್ನ ಹೆಗಲ ಮೇಲೆ ಹೆಣ ಹೊತ್ಕೊಂಡ್ರು.
ಹೌದು, ಹೌದು.
ಶಿಷ್ಯ ಸಿದ್ದಮಲ್ಲಪ್ಪನ ಹೆಣ ಸಿದ್ಧಾರೂಢ ಹೆಗಲ ಮ್ಯಾಗ ತಗೊಂಡ್ರು.
ಹೌದು.